ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪುರಸಭಾ ಕಾರ್ಯಾಲಯದಲ್ಲಿ ಸಾಮಾನ್ಯ ಸಭೆಯನ್ನ ಹಮ್ಮಿಕೊಂಡಿದ್ದು, ಪುರಸಭೆ ಅಧ್ಯಕ್ಷರಾದ ಭಾಸ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ಪುರಸಭೆ ಅಧ್ಯಕ್ಷ ಭಾಸ್ಕರ್, 2021ರಿಂದ 2024ರವರೆಗೂ ಜಮಾ ಹಾಗೂ ಖರ್ಚುಗಳ ಬಿಲ್ಗಳ ವಿಷಯಗಳಲ್ಲಿ ಅನೇಕ ಹಗರಣಗಳು ನಡೆದಿದೆ. ಆಡಳಿತ ಅಧಿಕಾರಿ ಅವಧಿಯಲ್ಲಿ ಹೆಚ್ಚಿಗೆ ನಡೆದಿದೆ ಎಂಬ ಆರೋಪವಿದ್ದು, ತನಿಖೆ ನಡೆಸಲು ನಿರ್ಧರಿಸಿದ್ದೇವೆ. ರಮೇಶ್ ಕುಮಾರ್ ಶಾಸಕನಾಗಿದ್ದಾಗ ಪಟ್ಟಣದ ಅಭಿವೃದ್ಧಿಗೆಂದು ಸುಮಾರು 15 ಕೋಟಿ ಅನುದಾನ ತಂದಿದ್ದು, ಯಾವುದೇ ಟೆಂಡರ್ಗಳನ್ನ ಕರೆಯದೆ ನ್ಯಾಯಾಲಯದಲ್ಲಿ ಸ್ಟೇ ಇದೆ ಎಂದು ಹೇಳಿ ಎಲ್ಲ ಸದಸ್ಯರ ಗಮನವನ್ನ ದಿಕ್ಕು ತಪ್ಪಿಸಿದ್ರು. ಆ ವಿಷಯವೂ ಸಹ ತನಿಖೆ ನಡೆಸಲು ಮುಂದಾಗಿದ್ದೇವೆ. ಇನ್ನು ವಿಶೇಷವಾಗಿ ಸಾರ್ವಜನಿಕರು ಈ ಸ್ವತ್ತುಗಳಿಗೆ ಅರ್ಜಿ ಹಾಕಿದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ವ್ಯವಸ್ಥಿತವಾದಂತಹ ರಸ್ತೆ ಇದೆಯಾ ಎಂಬುದರ ಕುರಿತು ಸ್ಪಷ್ಟವಾಗಿ ಮಾಹಿತಿ ಪಡೆದು ಈ ಸ್ವತ್ತು ಮಾಡಬೇಕು. ಇನ್ನು ಪಟ್ಟಣದ ನಲ್ಲಪಲ್ಲೆ ರಸ್ತೆ ಹಾಗೂ ಕಲ್ಲೂರು ರಸ್ತೆ ಸೇರಿ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುವುದು ಎಂದು ತಿಳಿಸಿದರು. ವೆಂಕಟ್, NKS TV4 news, Kolar.
Issue ಬಂದಿದ್ದು 2021ರಿಂದ 24ನವರೆಗೂ ಸಾಲಿನವರೆಗೂ ಜಮಾ ಖರ್ಚು ಲೆಕ್ಕಾಚಾರ ಜಮಾ ಆಗಿರಲಿಲ್ಲ. ಇದ್ರ ಬಗ್ಗೆ ನಾವು ನಾಲ್ಕೈದು ಸಲ ಲಾಸ್ಟ್ ಮೀಟಿಂಗಲ್ಲೂ ಬರೀ ಜಮಾ ಖರ್ಚು ಮಾತ್ರನೇ ತನಿಖೆ ಮಾಡಬೇಕು ಅಂತ ಹೇಳಿ ಇಷ್ಟು ಟೈಮ್ ತೊಗೊಂಡ್ವಿ. ಇದ್ರ ಪ್ರಕಾರ ನಮ್ಮ ಕೌನ್ಸಿಲ್ ಬಾಡಿ ಏನು ಕೌನ್ಸಿಲ್ ಮೆಂಬರ್ಸ್ಗೆಲ್ಲನೂ ಜಮಾ ಖರ್ಚಿಂದು ಲೆಕ್ಕ 6 ದಿನದ ಮುಂಚೆನೇ ಅವ್ರ ಮನೆಗೆ ಕಳಿಸಿದ್ವಿ. ಅದರಲ್ಲಿ ಕೌನ್ಸಿಲ್ಸು ಎಲ್ಲರೂ ಇದರಲ್ಲಿ ತುಂಬ ಹಗರಣಗಳಿದೆ, ಮಾಡಿರೋ ಬಿಲ್ಲುಗಳನ್ನೇ ಪುನಃ ಪುನಃ ಮಾಡಿದ್ದಾರೆ, ಎಸ್ಟಿಮೇಟ್ಸ್ ಕರೆದಿಲ್ಲ, ಟೆಂಡರ್ಸ್ ಕರೆದಿಲ್ಲ, ಅವ್ರ ಇಷ್ಟ ಹೆಂಗೆ ಬೇಕೋ ಹಂಗೆ ದುಡ್ಡು ತೆಗ್ದಿದ್ದಾರೆ. ಮೇಜರ್ ಇಶ್ಯೂ ಆಡಳಿತಾಧಿಕಾರಿಗಳ ಅವಧಿಯಲ್ಲಿ ಚೀಫ್ ಆಫೀಸರ್ ಇದ್ದ ಕಾರಣ ಅವ್ರು ಮಾಡಿದ್ದಾರೆ ಅನ್ನೋದು ಇವರ ಒಮ್ಮತದ ನಿರ್ಣಯವಾಗಿತ್ತು. ಕೊಂಡು ಎಲ್ಲ ವ್ಯಾಯಾಮ, ಜಿಮ್ಮು ಎಲ್ಲ ಓಪನ್ ಮಾಡಬೇಕು ಅಂತ ಸ್ಟೇಡಿಯಮ್ಮಲ್ಲಿ ಈ ಹಣನೆಲ್ಲ ನಾವು ಮೀಸಲಿಟ್ವಿ. ಚೌಡೇಶ್ವರಮ್ಮ ಗುಡಿ ನಮ್ಮ ಹಳೆ ಪುರಾತನ ದೇವಸ್ಥಾನ, ಸುಮಾರು ಸಾವಿರಾರು ವರ್ಷ ಇತಿಹಾಸವುಳ್ಳ ದೇವಸ್ಥಾನ. ಅದಕ್ಕೆ ರಸ್ತೆ ಮಾಡಿ ಅದನ್ನ ಅಭಿವೃದ್ಧಿ ಮಾಡೋದಕ್ಕೆ ಮೀಸಲಿಟ್ಟಿದ್ವಿ. ನಲ್ಲಪ್ಪಲ್ಲಿ ರೋಡು ಸುಮಾರು ದಿವಸದಿಂದ ನಲ್ಲಪ್ಪಲ್ಲಿಗೆ ರಸ್ತೆ ಮಾರ್ಗನೇ ಇಲ್ಲ. ನಾನು ಚಿಕ್ಕನಿಂದ ನೋಡ್ತಾ ಇದ್ದೀನಿ, ಆ ಮಣ್ದಾರಿಯಲ್ಲೇ ಹೋಗಿ ಬರ್ತಾ ಇದ್ದೀನಿ. ಅದಕ್ಕೆ ಇವತ್ತು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಮೀಸಲಿಟ್ವಿ ದುಡ್ಡು. 18ರಲ್ಲಿ ಅದು ಶ್ರೀನಿವಾಸಪುರದ ಪುರಸಭೆಗೆ ಬಂದಿದ್ದು, ಅಲಾಟ್ ಆಗಿದ್ದು ದುಡ್ಡು 15 ಕೋಟಿ ರೂಪಾಯಿ. 15 ಕೋಟಿ ರೂಪಾಯಿನ ಲಾಸ್ಟ್ ಟೈಮು ರಮೇಶ್ ಕುಮಾರ್ ಅವರು ಸ್ಪೀಕರ್ ಆಗಿದ್ದಾಗೆ ಅವರೇ ಬಂದು ಅನುಮೋದನೆ ಮಾಡಿ ಅದು ಕ್ರಿಯಾಯೋಜನೆ ಎಲ್ಲ ಮಾಡಲಾಗಿತ್ತು. ಚೀಫ್ ಆಫೀಸರ್ ಆ ಕಾಲದಲ್ಲಿ ಅದು ಯಾಕೆ ಡಿಲೇ ಮಾಡಿದ್ರು ಏನು ಅನ್ನೋದು ಇದುವರೆಗೂ ಗೊತ್ತಿಲ್ಲ. ನಮಗೆ ಕೋರ್ಟ್ ಆರ್ಡರ್ಸ್ ಇದೆ, ಅದನ್ನು ಟೆಂಡರ್ ಕರೆಯೋಕ್ಕೆ ಬರಲ್ಲ ಅಂತ ಹೇಳಿದ್ರು. ಬಟ್ ನಾನು ಆದಮೇಲೆ ಅಧ್ಯಕ್ಷರಾದ್ಮೇಲೆ ಆ ಡೀಟೇಲ್ಸ್ ಎಲ್ಲ ತೊಗೊಂಡು ನೋಡಿದಾಗ ಕೋರ್ಟಲ್ಲಿ ಎಲ್ಲೂ ಸ್ಟೇ ಇರಲಿಲ್ಲ. ಯಾಕೆ ವಿಳಂಬ ಆಗಿದೆ ಅದ್ರ ಬಗ್ಗೆ ಅವರೇ ಅದ್ರ ಬಗ್ಗೆ ಮಾಹಿತಿ ನೀಡಬೇಕು, ಅದ್ರ ಬಗ್ಗೆ ಒಂದು ತನಿಖೆ ಆಗಬೇಕು. ಆಲ್ರೆಡಿ ಒಂದು ಸತಿ ಬಾಡಿಯಲ್ಲಿಟ್ಟು ಸರ್ವಾನುಮತದಿಂದ ರೆಸಲ್ಯೂಷನ್ ಪಾಸ್ ಮಾಡಿ ಆಗಿರೋದನ್ನು ಈಗ ಇವರು ಯಾವುದೋ ಒಂದು ಕ್ರಿಯಾಯೋಜನೆ ಮಾಡಿಕೊಂಡು ಲೇಔಟ್ಗಳಿಗೆ, ಫ್ಯಾಕ್ಟ್ರಿಗಳಿಗೆ ರೋಡ್ ಹಾಕ್ಕೊಂತೀವಿ, ಊರ ಅಭಿವೃದ್ಧಿ ನಮ್ಗೆ ಬೇಕಾಗಿಲ್ಲ ಅನ್ನೋ ವಿಚಾರ ನನಗೆ ಕಂಡು ಬಂದಾಗ ಹಿಂಗಾಗಬಾರ್ದು. ಯಾವುದೋ ಒಂದು ವಿಷನ್ ಇಟ್ಕೊಂಡು 15 ಕೋಟಿ ಹಣನ
ಆಡಳಿತ ಸಾಫ್ಟ್
ಆಡಳಿತಾಧಿಕಾರಿಗಳ ಪೀರಿಯಡಲ್ಲಿ ಅದಾಗಿತ್ತು. ಯಾವ ಉದ್ದೇಶ ಕ್ಲಿಯರ್ ಆಗಿರ್ಬೇಕು. ಏನೇ ಮಾಡಿದ್ರೇನು ಶ್ರೀನಿವಾಸಪುರ ಅಭಿವೃದ್ಧಿಗೆ ಅವತ್ತು 15 ಕೋಟಿ ಹಣ ಏನೇ ಮೀಸಲಿಟ್ಟಿದ್ರು ಸಾಹೇಬರು, ಒಂದು ಸ್ವಿಮ್ಮಿಂಗ್ ಪೂಲು, ಕ್ರೀಡಾಂಗಣ ಅವನ್ನ ಡೆವಲಪ್ ಮಾಡೋದಕ್ಕೆ. ಯಾರ ಮಕ್ಳು ಹೋಗಿ ಆಡ್ತಾರೆ? ದುಡ್ಡಿರೋರು, ಕಾಸಿರೋರು ಎಲ್ಲೋ ರೆಸಾರ್ಟ್ಗಳಿಗೆ ಹೋಗ್ತಾರೆ, ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡ್ತಾರೆ, ಬರ್ತಾರೆ. ಸಾರ್ವಜನಿಕರಿಗೆ ಎಲ್ಲ ಸೌಲಭ್ಯ ಸಿಗಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಾವು ಸ್ಟೇಡಿಯಂ ಹತ್ರ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಥರ indoor shuttle cock court, shuttle cock court ಆದ್ರೆ ಎಷ್ಟು ಜನ ನಮ್ಮ ಶ್ರೀನಿವಾಸಪುರದಲ್ಲಿ ಶಟಲ್ ಕಾಕ್ ಆಡೋದಕ್ಕೆ ಕೋರ್ಟ್ ಕೂಡ ಇಲ್ಲ. ಅಲ್ಲಲ್ಲಿ ಜಾಗಗಳು.